ಭಾರತದ ಅತಿದೊಡ್ಡ ಬಂದರು ಮತ್ತು ಲಾಜಿಸ್ಟಿಕ್ಸ್ ಕಂಪನಿಯಾದ AdaniPorts ಮತ್ತು ಸ್ಪೆಷಲ್ ಎಕನಾಮಿಕ್ ಝೋನ್ ಲಿಮಿಟೆಡ್ನ ಪ್ರಮುಖ ಬಂದರಾದ ಮುಂದ್ರಾ ಬಂದರು ಮತ್ತೊಂದು ದಾಖಲೆಯನ್ನು ಸೃಷ್ಟಿಸಿದೆ. ಇದುವರೆಗೆ ಭಾರತಕ್ಕೆ ಬಂದಿರುವ ಹಡಗುಗಳೆಲ್ಲದಕ್ಕಿಂತ ಅತಿ ದೊಡ್ಡ ಕಂಟೈನರ್ ಹಡಗನ್ನು ಮುಂದ್ರಾ ಬಂದರು ಸ್ವಾಗತಿಸಿದೆ. ಮೇ ಇಪ್ಪತ್ತಾರರಂದು ಬಂದ ನೌಕೆ MSCAnna ಮುಂದ್ರಾ ಬಂದರು ಮತ್ತು ದೇಶದ ಕಡಲ ಉದ್ಯಮಕ್ಕೆ ಮಹತ್ವದ ಮೈಲಿಗಲ್ಲನ್ನು ಗುರುತಿಸಿತು. ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಎಂಟು ಮೀಟರ್ ಉದ್ದದ ಅಂದರೆ ಸರಿಸುಮಾರು ನಾಲ್ಕು ಫುಟ್ಬಾಲ್ ಮೈದಾನಗಳಷ್ಟು ಉದ್ದದ ಹೆಗ್ಗಳಿಕೆಯ MSCAnna ಹತ್ತೊಂಬತ್ತು ಸಾವಿರದ ಇನ್ನೂರು ಟಿಇಯುಗಳ ಅಂದರೆ ಟ್ವೆಂಟಿ ಫೂಟ್ ಈಕ್ವಿವ್ಯಾಲೆಂಟ್ ಯೂನಿಟ್ಗಳಷ್ಟು ಸಾಮರ್ಥ್ಯವನ್ನು ಹೊಂದಿದೆ. ಹಾಗಾಗಿ ಇದುವರೆಗೆ ಭಾರತೀಯ ಬಂದರಿಗೆ ಭೇಟಿ ನೀಡಿದ ಹಡಗುಗಳಲ್ಲಿ ಇದು ತನ್ನ ಸಾಮರ್ಥ್ಯದ ಮೂಲಕ ಅತಿದೊಡ್ಡ ಕಂಟೈನರ್ ಹಡಗು ಎನಿಸಿದೆ. ಇದರ ಆಗಮನದ ಡ್ರಾಫ್ಟ್ ಹದಿನಾರು ಪಾಯಿಂಟ್ ಮೂರು ಮೀಟರ್ ಆಗಿದೆ. ಮುಂದ್ರಾದ ಅದಾನಿ ಬಂದರು ಮಾತ್ರ ಇಂತಹ ಅವಕಾಶ ಕಲ್ಪಿಸುತ್ತದೆ. ಯಾಕೆಂದರೆ ಭಾರತದ ಇತರ ಯಾವುದೇ ಬಂದರು ಆಳವಾದ ಡ್ರಾಫ್ಟ್ ಹೊಂದಿರುವ ಹಡಗನ್ನು ನಿಲ್ಲಿಸಲು ಸಮರ್ಥವಾಗಿಲ್ಲ. ಇದರ ವಾಸ್ತವ್ಯದ ಅವಧಿಯಲ್ಲಿ ನಿರೀಕ್ಷಿತ ವಿನಿಮಯವು ಹನ್ನೆರಡು ಸಾವಿರದ ಐನೂರು ಟಿಇಯುಗಳಾಗಿದ್ದು, ದೊಡ್ಡ ಪ್ರಮಾಣದ ಸರಕುಗಳನ್ನು ಸಮರ್ಥವಾಗಿ ನಿರ್ವಹಿಸುವ ಮುಂದ್ರಾ ಬಂದರಿನ ಸಾಮರ್ಥ್ಯವನ್ನು ಎತ್ತಿ ತೋರಿಸುತ್ತದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಮುಂದ್ರಾದ AdaniPorts ವಿಶ್ವದ ಅತಿ ಉದ್ದದ ಕಂಟೈನರ್ ಹಡಗುಗಳಲ್ಲಿ ಒಂದಾದ ಎಂವಿ ಎಂಎಸ್ಸಿ ಹ್ಯಾಂಬರ್ಗ್ ಅನ್ನು ಸ್ವಾಗತಿಸುವ ಮೂಲಕ ದಾಖಲೆಯನ್ನು ಸೃಷ್ಟಿಸಿತ್ತು. ಗಮನಾರ್ಹವಾಗಿ ಎಂವಿ ಎಂಎಸ್ಸಿ ಹ್ಯಾಂಬರ್ಗ್ ಒಟ್ಟು ಮುನ್ನೂರ ತೊಂಬತ್ತೊಂಬತ್ತು ಮೀಟರ್ ಉದ್ದ ಮತ್ತು ಹದಿನಾರು ಸಾವಿರದ ಆರುನೂರ ಐವತ್ತೆರಡು ಟಿಇಯುಗಳ ಸಾಮರ್ಥ್ಯವನ್ನು ಹೊಂದಿದೆ. ಕಳೆದ ಅಕ್ಟೋಬರ್ನಲ್ಲಿ ಒಂದೇ ತಿಂಗಳಲ್ಲಿ ಹದಿನಾರು ಎಂಎಂಟಿ ಸರಕುಗಳನ್ನು ನಿರ್ವಹಿಸಿದ್ದ ಮುಂದ್ರಾ ಬಂದರಿನದ್ದು ಇದು ಭಾರತದಲ್ಲಿ ಮೊದಲ ಸಾಧನೆಯಾಗಿತ್ತು. ಇದಲ್ಲದೆ ಅದರ container terminal ಸಿಟಿ ತ್ರೀ ಒಂದು ವರ್ಷದಲ್ಲಿ ಮೂರು ಮಿಲಿಯನ್ ಟಿಇಯುಗಳನ್ನು ನಿರ್ವಹಿಸುವ ಮೂಲಕ ಅದು ಕೂಡ ಭಾರತದಲ್ಲಿ ಮೊದಲನೆಯದು ಎಂಬ ಮಹತ್ವದ ಮೈಲಿಗಲ್ಲನ್ನು ತಲುಪಿತ್ತು. ಈ ಟರ್ಮಿನಲ್ ನವೆಂಬರ್ನಲ್ಲಿ ಮೂರು ಲಕ್ಷ ಟಿಇಯುಗಳ ಮಾಸಿಕ ನಿರ್ವಹಣೆ ದಾಖಲೆಯನ್ನು ಸಾಧಿಸಿದೆ. ಇದು ಭಾರತದ ಯಾವುದೇ ಇತರ ಟರ್ಮಿನಲ್ನಿಂದ ಇದುವರೆಗಿನ ಅತ್ಯಧಿಕ ಸಾಧನೆಯಾಗಿದೆ. ಮೂವತ್ತೈದು ಸಾವಿರ ಎಕರೆಗಳಷ್ಟು ವ್ಯಾಪಿಸಿರುವ ಮುಂದ್ರಾ ಬಂದರು ಭಾರತದ ಅತಿದೊಡ್ಡ ವಾಣಿಜ್ಯ ಬಂದರು. ಆಳವಾದ ಡ್ರಾಫ್ಟ್ ಮತ್ತು ಎಲ್ಲಾ ಹವಾಮಾನ ಸಾಮರ್ಥ್ಯಗಳನ್ನು ಹೊಂದಿದೆ. ಆ ಮೂಲಕ ಸರಕುಗಳ ಸಮರ್ಥ ಸ್ಥಳಾಂತರಿಸುವಿಕೆಯನ್ನು ಸಕ್ರಿಯಗೊಳಿಸುತ್ತದೆ ಮತ್ತು ಹಡಗುಗಳಿಗೆ ತಿರುಗುವ ಸಮಯವನ್ನು ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. ಇದು ಪ್ರಮುಖ ಜಾಗತಿಕ ಹಡಗು ಮಾರ್ಗಗಳಿಗೆ ಆಕರ್ಷಕ ತಾಣವಾಗಿದೆ.